ರಾಜ್ಯದಲ್ಲಿ ಮತ್ತೆ ಶುರುವಾಗಿದೆ ಟಿಪ್ಪು ಸದ್ದು. ಮಂಗಳೂರಿನಲ್ಲಿ ಟಿಪ್ಪು ಸುಲ್ತಾನ್ ಕಟೌಟ್ ವಿವಾದ ಜಾಸ್ತಿ ಆಗ್ತಿರುವಂತದ್ದು. DYFI ಅಳವಡಿಸಿದಂತಹ ಟಿಪ್ಪು ಕಟೌಟ್ ಅನ್ನ ತೆರವು ಮಾಡುವಂತೆ ತೆರವು ಮಾಡೋದಕ್ಕೆ ಪೊಲೀಸರು ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ರಾಜ್ಯ ಸಮ್ಮೇಳನ ಹಿನ್ನೆಲೆಯಲ್ಲಿ ಕಟೌಟ್ ಅನ್ನ ಹಾಕಿದ್ರು DYFI ಮುಖಂಡರು. ಪೊಲೀಸ್ ನೋಟಿಸ್ಗೆ DYFI ಮುಖಂಡರು ವಿರೋಧವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ವೀರ ಯೋಧರು, ಸ್ವತಂತ್ರ ಸೇನಾನಿಗಳ ಫ್ಲೆಕ್ಸ್ ಕಟೌಟ್ ಅನ್ನ ಹಾಕಿದ್ದೇವೆ, ಯಾವುದೇ ಕಾರಣಕ್ಕೂ ಕಟೌಟ್ ಅನ್ನ ತೆಗೆಯೋದಿಲ್ಲ ಅಂತ ಹೇಳಿ ಬಿಗಿ ಪಟ್ಟನ್ನ ಹಿಡಿದಿದ್ದಾರೆ. ಮಂಗಳೂರಿನ ಹರೇಕಳ ಬಳಿ ಟಿಪ್ಪು ಕಟೌಟ್ ಅನ್ನ ಅಳವಡಿಸಲಾಗಿತ್ತು. ಟಿಪ್ಪು ಕಟೌಟ್ ತೆರವು ಮಾಡೋದಕ್ಕೆ ಕೊಣಾಜೆ ಪೊಲೀಸರು ನೋಟಿಸ್ ಅನ್ನ ಕೊಟ್ಟಿದ್ರು. ಟಿಪ್ಪು ಸುಲ್ತಾನ್ ಕಟೌಟ್ಗೆ ಸಾರ್ವಜನಿಕ ಸ್ಥಳದಲ್ಲಿ ನಿಷೇಧ ಇದೆಯಾ? ನಿಷೇಧವನ್ನ ಹೇರಿದ್ಯಾರು? ದಕ್ಷಿಣ ಕನ್ನಡದಲ್ಲಿ ಬಿಜೆಪಿ ಸರ್ಕಾರ ಇದೆಯಾ? ನೋಟಿಸ್ ಕೊಟ್ಟ ಪೊಲೀಸರ ವಿರುದ್ಧ DYFI ಮುಖಂಡರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಬ್ಯಾನರ್ಗೆ ಕಾರ್ಯಕರ್ತರು ಕಾವಲು ನಿಲ್ತಾರೆ ಅಂತ ಹೇಳಿ ಮುಖಂಡ ಇಮ್ತಿಯಾಜ್ ಹೇಳಿದ್ದಾರೆ. ರಾಜ್ಯದಲ್ಲಿ ಮತ್ತೆ ಟಿಪ್ಪು ಸದ್ದು ಶುರುವಾಗಿರುವಂತದ್ದು. DYFI ಅಳವಡಿಸಿದಂತಹ ಟಿಪ್ಪು ಸುಲ್ತಾನ್ ಕಟೌಟ್ ಅನ್ನ ತೆರವು ಮಾಡಬೇಕು ಅಂತ ಹೇಳಿ ಪೊಲೀಸರು ನೋಟಿಸ್ ಅನ್ನ ಕೊಡ್ತಾರೆ. ಆದ್ರೆ ಯಾವುದೇ ಕಾರಣಕ್ಕೂ ಕೂಡ ಟಿಪ್ಪು ಸುಲ್ತಾನ್ ಕಟೌಟ್ ಅನ್ನ ನಾವು ತೆರವು ಮಾಡೋದಿಲ್ಲ ಅಂತ ಹೇಳಿ DYFI ಮುಖಂಡರು ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ವೀರ ಯೋಧರಾಗಿರಬಹುದು, ಸ್ವತಂತ್ರ ಸೇನಾನಿಗಳ ಫ್ಲೆಕ್ಸ್ ಹಾಗೆ ಕಟೌಟ್ಗಳನ್ನ ನಾವು ಹಾಕಿದ್ದೇವೆ. ಟಿಪ್ಪು ಸುಲ್ತಾನ್ ಕಟೌಟ್ಗೆ ಸಾರ್ವಜನಿಕ ಸ್ಥಳದಲ್ಲಿ ಹಾಗಿದ್ರೆ ನಿಷೇಧ ಇದೆಯಾ? ಯಾರು ನಿಷೇಧವನ್ನ ಹೇರಿದ್ದಾರೆ? ನಾವು ಯಾವುದೇ ಕಾರಣಕ್ಕೂ ಕೂಡ ಕಟೌಟ್ ಅನ್ನ ತೆಗೆಯೋದಿಲ್ಲ, ಬ್ಯಾನರ್ಗೆ ಬೇಕಿದ್ರೆ ಕಾರ್ಯಕರ್ತರು ಕಾವಲು ನಿಲ್ತಾರೆ ಅಂತ ಕೂಡ ಡಿವೈಎಫ್ಐನ ಮುಖಂಡ ಇಮ್ತಿಯಾಜ್ ಹೇಳಿದ್ದಾರೆ. ಪೊಲೀಸರ ವಿರುದ್ಧ ಆಕ್ರೋಶವನ್ನ ಕೂಡ ಹೊರಹಾಕಿದ್ದಾರೆ.